ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಶಬರಿ ಜನ ಸೇವಾ ಟ್ರಸ್ಟ್ ವತಿಯಿಂದ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣೆ ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿಯ ಹಾದಿಗೆರೆ ಗ್ರಾಮದ ಪಂಚಾಯಿತಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಚಿಂತಾಮಣಿ ನಗರದ ಶಬರಿ ಜನ ಸೇವಾ ಟ್ರಸ್ಟ್ ವತಿಯಿಂದ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ವಿ ಶ್ರೀನಿವಾಸನ್ ಮಾತನಾಡಿ ಟ್ರಸ್ಟ್ನ ಸೇವಾ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಹಾಜರಿದ್ದ ಪೋಷಕರು ಮತ್ತು ಗ್ರಾಮಸ್ಥರು ಸಂತಸಗೊಂಡು ಶುಭ ಹಾರೈಸಿದರು ಶಬರಿ ಜನಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶಬರೀಸ್ ಎಸ್ಡಿಎಂಸಿ ಅಧ್ಯಕ್ಷರಾದ ಆಶಾರಾಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಂಬಿಕಾ ಮಂಜುನಾಥ್ ವಿಶ್ವನಾಥ್ ಸಂತೋಷ ಮುಖ್ಯ ಶಿಕ್ಷಕರಾದ ಎನ್ವಿ ಮುನಿಯಪ್ಪ ಶಿಕ್ಷಕಿ ಆಶಾ ಮತ್ತಿತರರು ಉಪಸ್ಥಿತರಿದ್ದರು ಈ ಕಡೆ ತಿ ತುಂಬ ಸಂತೋಷದ ಸಂಗತಿ ಈಗಾಗಲೇ ಅವರು ಸಿನಾಸ್ಪುರ ಶಾಲೆಯಲ್ಲಿ ದೇವಪಲ್ಲಿ ಅವರು ಯಾವುದೇ ಸರ್ಕಾರಿ ನೌಕರರಲ್ಲ ಅಥವಾ ಯಾವುದೇ ಸಂಪಾದನೆ ಬರೋ ಸಂಪಾದನೆ ಬರುವಂಥ ಒಂದು ಹಿನ್ನೆಲೆ ಉಳ್ಳವರು ಅಲ್ಲ ಅವರು ಅವರು ಜನರಿಗೆ ತಲೆಗೆ ಕ್ಷೌರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥವ್ರು ಅವರು ತನ್ನ ಸ್ವಂತ ಕಷ್ಟದಿಂದ ಅವರ ಬೆವರಿನ ಫಲದಲ್ಲಿ ಉಳಿಸಿರುವಂಥ ಈ ಒಂದು ಲೇಖನ ಸಾಮಗ್ರಿಗಳು ಪುಸ್ತಕ ಪೆನ್ನು ಜ್ಯಾಮಿಟ್ರಿ ಪಾಕ್ಸು ಇಂಥದ್ದೆಲ್ಲ ಅವ್ರು ಕೊಡ್ತಿದ್ದಾರೆ ನೋಡಿ ಅವರು ಇದು ಇಂತಹ ಒಂದು ಬುದ್ಧಿ ಎಲ್ಲಕ್ಕೂ ಬರ್ತಾ ಇಲ್ಲ ಹಣ ಉಳ್ಳವರು ಇದ್ದಾರೆ ಸರ್ಕಾರಿ ಸಂಬಳ ಬರೋದಿದ್ದಾರೆ ಬೇರೆ ಬೇರೆ ಮೂಲಗಳಿಂದ ಹಣ ಬರೋದಿದ್ದಾರೆ ಆದರೆ ಇಂತಹ ಒಂದು ಸೇವಾ ಮಾನವ ಭಾವನೆ ಇರೋದು ಕೆಲವ್ರಿಗೆ ಮಾತ್ರ ಅನ್ನೋದು ನಾವು ಶಬರಿಯಿಂದ ನೋಡಿ ತಿಳ್ಕೋಬಹುದು ನೋಡಿ ಅವ್ರು ಕಷ್ಟಪಟ್ಟು ಅವರು ಬೆವರಿನ ಫಲ ನಿಮ್ಗೆ ಕೊಡ್ತಿದ್ದಾರೆ ಯಾಕೆ ನಿಮ್ಗೆ ಬರು ಅವ್ರಿಗೆ ಪುಸ್ತಕ ಪೆನ್ಗು ಕಷ್ಟ ಇತ್ತು ಆಗಿನ ಪರಿಸ್ಥಿತಿಗಳಲ್ಲಿ ಅವರು ನಾನು ನಾನು ನಾನಿಗೊಬ್ಬ ಏನೋ ಕಷ್ಟಪಟ್ಟು ಕೂಲಿ ಮಾಡಿಕೊಂಡು ನನ್ನ ಕೆಲಸ ಮಾಡಿಕೊಂಡು ನಾನು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ ಆದರೆ ನಾನು ಶಾಲೆಗೆ ಹೋಗುವಾಗ ನಾನು ಕೊಟ್ಟಿರೋ ಕಷ್ಟ ಇನ್ನೊಬ್ರಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ಬಡ ಮಕ್ಕಳೇ ಬರೋವಂಥದ್ದು ಬಡ ಕುಟುಂಬಗಳಿಂದ ಬರೋವಂಥದ್ದು ಮತ್ತು ಗ್ರಾಮೀಣ ಪ್ರದೇಶಗಳಿಂದ ಬರುವಂಥವರು ಮಕ್ಕಳು ಅಪ್ಪ ಅಮ್ಮನಿಗೆಲ್ಲ ಕೂಲಿ ನಾಲಿ ಮಾಡಿ ಜೀವನ ಮಾಡೋವಂಥವ್ರು ಅಂಥ ಮಕ್ಕಳಿಗೆ ನನ್ನ ಕೈಯಿಂದ ಏನಾದರೂ ಸ್ವಲ್ಪ ಸಹಾಯ ಮಾಡೋಣ ಉದ್ದೇಶ ಇಟ್ಕೊಂಡು ಅವರು ಈ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಿದ್ದಾರೆ ಈ ಒಂದು ಕೆಲಸವನ್ನ ಅವರು ನಿಮಗೆ ಕೊಟ್ಟೋದಂತೆ ಈ ಪುಸ್ತಕ ಪ್ರಮುಖವನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು ಮುಂದೆ ನೀವು ನೀವು ಹಣ ಸಂಪಾದನೆ ಮಾಡೋರು ಅಥವಾ ದುಡ್ಡು ಸಂಪಾದನೆ ಮಾಡೋರು ಆದಾಗ ನೀವು ಸಹ ಈಗ ನಾಲ್ಕು ಜನ ಮಕ್ಕಳಿಗೆ ನಿಮ್ಮ ಕೈಲ ಸಹಾಯನ ಅವ್ರು ಮಾಡಬೇಕು ಇವತ್ತಿಂದ ನಿಮ್ಗೆ ಅಭಿವೃದ್ಧಿ ಬರಬೇಕು ನಿಮ್ಮ ಮನಸ್ಸಲ್ಲಿ ಆ ಒಂದು ಆಲೋಚನೆ ಇವತ್ತಿಂದನೇ ಬರಬೇಕು ನಾನು ಚೆನ್ನಾಗಿ ಓದಬೇಕು ಆ ಹೆಣ್ಣವ್ರ ನಮ್ಮ ಒಂದು ಮೂವತ್ತೈದು ಆಶ್ರಮ ಮಾಡ್ತಾ ಇದ್ದೀವಿ ಒಂದು ನಲ್ವತ್ತು ಸಾವಿರ ಕಟ್ಟಿಗೆ ಮಾಡಿರ್ತೀವಿ ಅದೇ ತರಹ ಇರುವಂಥ ನಿರ್ಗತಿಯರಿಗೆ ಅನ್ನ ಕೊಡೋದಾಗಲಿ ಮತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಬಡಮಕ್ಕಳಿಗಾಗಲಿ ದೇವಸ್ಥಾನದ ಕಲಿಸೋ ನಿರ್ಗತಿಯರಿಗೆ ಊಟ ಕೊಡೋದಾಗಲಿ ಇನ್ನೂ ನಮ್ಮ ಶಗ್ರೈ ಜನ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಬಂದ ಬಂದಿದೆ ಅದಕ್ಕೆ ಅದಕ್ಕೆಲ್ಲ ಕಾರಣರಾದಂತಹ ಒಂದು ಗಣ್ಣ ವ್ಯಕ್ತಿಯೇ ನಮ್ಮಣ್ಣ ಅವರು ಈ ಈ ಸೇವೆಗೆಲ್ಲ ಮೊದಲು ಕಾರಣಕ್ಕರೆ ಅವರು ಅವರಿಂದಲೇ ಈ ಸುಮಾರು ವರ್ಷಗಳಿಂದ ಈ ಸೇವೆ ಈ ತರ ಎಲ್ಲ ಮಾಡ್ಕೊಂಡು ಬರ್ತಾರೆ ಮೊದಲು ನಮಗೆ ಒಂದು ಬುದ್ಧಿವಾದ ಹೇಳ್ಕೊಟ್ಟಿದೆ ನಮ್ಮ ಅಣ್ಣ ಅವರು ಅವರಿಂದಾನೆ ಈ ಕಾರ್ಯಕ್ರಮ ನಮ್ಮ ಸರ್ವಿಸ್ ಈ ತರ ಇದೆ ನೋಡಿ ಮಕ್ಳೇ ನೀವು ಮುಂದಿನ ದಿನಗಳಲ್ಲಿ ಇವಾಗ ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿಗೆ ಒಂದು ನಿಮ್ ತಂದೆ ತಾಯ್ದಂಗೆ ಹೇಳ್ದಂತ ಕೇಳಿ ನಿಮ್ ತಂದೆ ತಾಯಿ ಮೊದಲು ನಿಮ್ಗೆ ಹೌದಾ ಹೌದಲ್ಲ ನಿಮ್ ತಂದೆ ತಾಯಿ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ ಿಂದ ಬಂದು ನಾವು ಎಲ್ಲ ಓದಬೇಕು ಚೆನ್ನಾಗಿ ದೊಡ್ಡವರಾಗಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಂದ್ರೆ ನಮ್ಗೆ ವಿದ್ಯೆನ ಒಂದು ಹಸ್ತ್ರ ಅದಲ್ಲ ಆ ಥರ ನಾವು ಚೆನ್ನಾಗಿ ಓದಬೇಕು ಮುಂದಿನ ದಿನಗಳಲ್ಲಿ ನೀವು ಒಂದು ಗಂಡ ವ್ಯಕ್ತಿಗಳಾಗಿ ಅಂತ ಹೇಳ್ತಾ ಎರಡು ಮಾತು